ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ, ಹೆಲ್ಪ್ ಅಸ್. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಕೃಪಾಶೀರ್ವಾದ ಹಾಗೆ ಮುಂದುವರಿಯಲಿ. ಸೊ ಇವತ್ತು ಹಲವು ವಿಚಾರಗಳು ನನ್ನ ಮುಂದೆ ಇವೆ. ತಮ್ಮ ಜೊತೆ ಮಾತನಾಡಬೇಕು, ನನಗೆ ಅನಿಸಿದ್ದನ್ನು ತಮಗೆ ಹೇಳಬೇಕು ಅನ್ನೋದು. ನನಗೆ ಅನ್ನಿಸಿದ್ದೇ ನಿಮಗೆ ಅನ್ನಿಸಬೇಕು ಅಂತಿಲ್ಲ, ಆದರೆ ನಮಗೆ ಏನು ಅನ್ನಿಸುತ್ತಲ್ಲ ಅದನ್ನು ಹೇಳುವ ಪ್ರಾಮಾಣಿಕತೆ ಬೇಕು. ಯಾವುದೇ ಒತ್ತಡಕ್ಕೆ ಮಣಿಯದೆ ಸತ್ಯವನ್ನು ಅನಾವರಣಗೊಳಿಸುವ ಕೆಲಸವನ್ನು ಮಾಡಬೇಕು ಅಂತ ನಂಬಿದವನು ನಾನು. ನಾನು ಎರಡು ವಿಚಾರಗಳ ಬಗ್ಗೆ ಇವತ್ತು ನಾನು ಬೆಳಗ್ಗೆ ಆಲೋಚನೆ ಮಾಡ್ತಾ ಇದ್ದೆ. ಒಂದು, ಬೆಂಗಳೂರಿನಲ್ಲಿ ಮಾಡ್ತಾ ಇರುವ ಕಂಬಳ, ಅದಕ್ಕೆ ಕರೆದಿರುವ ಅತಿಥಿ. ನೀವು ಯಾರನ್ನ ಕರೆದಿದ್ದೀರೋ ಅವನು ಅಯೋಗ್ಯ, ಅವನ ಮೇಲೆ ಲೈಂಗಿಕ ಕಿರುಕುಳದ ಆರೋಪ ಇದೆ, ಅವರು ಕರಿಬೇಡಿ ಅಂತ ಹೇಳಿ ಹೋರಾಟ ಮಾಡಬೇಕಾದ ಸ್ಥಿತಿ ಬಂತಲ್ಲ, ಅದು ಬಹುದೊಡ್ಡ ದುರಂತ ಅಂತ ನನಗೆ ಅನಿಸುತ್ತೆ. ಸೊ ಇಡೀ ಆ ವ್ಯಕ್ತಿ ಏನಿದ್ದಾನೆ, ಬ್ರಿಜ್ ಭೂಷಣ ಇನ್ಯಾವುದೋ ಭೂಷಣ, ಅವನು ಯಾವುದಕ್ಕೂ ಭೂಷಣ ಅಲ್ಲ, ಅವನೊಬ್ಬ ಅಯೋಗ್ಯ. ಈ ಬ್ರಿಜ್ ಭೂಷಣನನ್ನು ಕರೆಸುವ ಆಲೋಚನೆ ಬರುತ್ತಲ್ಲ ಒಬ್ಬ ಕಾಂಗ್ರೆಸ್ ಶಾಸಕರಿಗೆ. ಸೊ ಇದು ಹಲವು ಪ್ರಶ್ನೆಗಳನ್ನು ನಮ್ಮ ಮುಂದೆ ಎತ್ತುತ್ತೆ. ಅದು ಸೈದ್ಧಾಂತಿಕ ಬದ್ಧತೆಗೆ ಸಂಬಂಧಪಟ್ಟದ್ದು. ನೀವು ಯಾರ್ಯಾರನ್ನೋ ಪಕ್ಷಕ್ಕೆ ಸೇರಿಸಿಕೊಂಡು ಅವರಿಗೆ ಸೈದ್ಧಾಂತಿಕ ಬದ್ಧತೆ ಇದೆಯೋ ಇಲ್ಲವೋ ಅನ್ನೋದನ್ನು ಆಲೋಚನೆ ಮಾಡ್ತಾ ಹೋದರೆ ಈ ಸ್ಥಿತಿ ನಿರ್ಮಾಣ ಆಗುತ್ತೆ. ಎಸ್, ಈ ಕಂಬಳ ಸಮಿತಿ ಬೆಂಗಳೂರಲ್ಲಿ ಏನೇ ನಡಿಬೇಕು, ಕಂಬಳ ಸಮಿತಿಯ ಅಧ್ಯಕ್ಷ ಸ್ಥಾನವನ್ನು ವಹಿಸಿದವರು ಪುತ್ತೂರಿನ ಶಾಸಕರು. ಯಾರು ಅವರು? ಯಾರು ವ್ಯಕ್ತಿ ಇವರು? ಈ ಅಶೋಕ್ ಕುಮಾರ್ ರೈ ಯಾರು? ಅವರ ಹಿನ್ನೆಲೆ ಏನು? ಇದನ್ನು ಅವರ ಪಕ್ಷಕ್ಕೆ ಸೇರಿಸಿಕೊಳ್ಳುವಾಗ ಕಾಂಗ್ರೆಸ್ ಆಲೋಚನೆ ಮಾಡಿಲ್ಲ. ಈಗ ಇದು ಕಾಂಗ್ರೆಸ್ ಪಕ್ಷಕ್ಕೆ ಒಂದು ಮುಜುಗರವನ್ನು ಉಂಟು ಮಾಡುವಂತಹದ್ದು. ಸೊ ಈಗ ಅವರನ್ನು ಕರೆಯಲ್ಲ ಅಂತೇಳಿ ಹೊಸ ಆಮಂತ್ರಣ ಪತ್ರಿಕೆಯನ್ನು ಮುದ್ರಿಸಿಕೊಟ್ಟಿದ್ದೆ. ಅದರ ಮನಸ್ಥಿತಿ ನನಗೆ ಅಪಾಯಕಾರಿ ಅನಿಸೋದು. ಕಂಬಳದಂಥ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮ, ಅದ್ರ ಬಗ್ಗೆ ಕೂಡ ಹಲವು ರೀತಿಯ ಭಿನ್ನಾಭಿಪ್ರಾಯಗಳಿವೆ. ಕಂಬಳ ಅನ್ನುವುದು ಒಂದು ಫ್ಯೂಡಲ್ ವ್ಯವಸ್ಥೆಯ ಪ್ರತೀಕ ಅನ್ನುವ ಮಾತು ಇದೆ. ಅದ್ರ ಕ್ಕಿಂತ ಬಹಳ ಮುಖ್ಯವಾಗಿ ನೀವು ಕರೆದಿರುವುದು ಇದೆಯಲ್ಲ, ಲೈಂಗಿಕ ಕಿರುಕುಳದ ಆರೋಪ ಹೊತ್ತವ್ರನ್ನೆಲ್ಲ ಕರಿಬೋದಾಗಿತ್ತಲ್ವಾ? ಯಾಕೆ ಬಿಟ್ರಿ? ಮುರುಘಾ ಶರಣರಿಂದ ಹಿಡಿದು ಅದ್ಯಾವುದೋ ಸ್ವಾಮಿ, ಎಮ್ಮೆ ಸ್ವಾಮಿ, ಆಕಳ ಸ್ವಾಮಿ ಅವ್ರನ್ನೆಲ್ಲ ಕರೆದ್ಬಿಟ್ಟು ಯಾಕೆ ಮಾಡಿಲ್ಲ ನೀವು?
ಏನ್ರಿ ಇದು ಕತೆ, ಎಲ್ಲಿವರೆಗೆ ಬಂದು ತಲುಪಿದ್ದೀವಿ ಈ ದೇಶದಲ್ಲಿ? ಅಲ್ರಿ, ಅವನ ಅಯೋಗ್ಯ, ಅವನು ಕರಿಬೇಡಿ ಅಂತಲೂ ಜನ ಒತ್ತಡ ಹೇರುವಂಥ ಸ್ಥಿತಿ ಬಂದಿದ್ದಿದೆಯಲ್ಲ, ಇದು ದೇಶ ಎತ್ತ ಸಾಗ್ತಾ ಇದೆ. ಮತ್ತೆ ನಾನು ಕಾಂಗ್ರೆಸ್ ವಿಚಾರಕ್ಕೆ ಬರ್ತೇನೆ. ಸೊ ಸಾಮಾಜಿಕ ಜಾಲತಾಣಗಳಲ್ಲಿ ಈ ಬಗ್ಗೆ ತೀವ್ರ ವಿರೋಧ ವ್ಯಕ್ತವಾದ ಮೇಲೆ ಕಾಂಗ್ರೆಸ್ ಹೈಕಮಾಂಡ್ ಸೂಚನೆ ಕೊಡ್ತಂತೆ. ಅಲ್ಲಿವರೆಗೆ ಏನು ಮಾಡ್ತಾ ಇದ್ರು ಅವರು? ಮತ್ತೆ ಇದಕ್ಕಿಂತ ದುರಂತ ಅಂದರೆ, ನೀವು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಬಹುತೇಕ ಕಾಂಗ್ರೆಸ್ ನಾಯಕರು ಕೂಡ ನಾಗ್ಪುರದ ಅಣತಿಯಂತೆಯೋ RSS ಅಣತಿಯಂತೆಯೋ ನಡೀತಾರೆ. ಸೆಕ್ಯುಲರ್ ಪಾರ್ಟಿ ಸೋ ಕಾಲ್ಡ್, ಇದು ಇನ್ವರ್ಟೆಡ್ ಕಾಮ ಅಂತೀವಲ್ವಾ, ಸೊ ಅಂಥ ಒಂದು ಪಕ್ಷ, ಜನ ನಿರೀಕ್ಷೆ ಇಟ್ಕೊಂಡಂಥ ಪಕ್ಷ ಇಂತಹ ಒಂದು ಹೆಜ್ಜೆಯನ್ನು ಇಡುತ್ತೆ, ಕಣ್ಣು ಮುಚ್ಚಿ ಕುಳಿತುಕೊಳ್ಳುತ್ತೆ ಅಂದರೆ ಇದಕ್ಕಿಂತ ದೊಡ್ಡ ದುರಂತ ಯಾವುದೂ ಇಲ್ಲ. ಅದಕ್ಕೆ ಅವರು ಕೊಡೋ ಕಾರಣ, ಯಾರು ಸಿದ್ದಿ ಜನಾಂಗ ಕುಸ್ತಿ ಕಲಿಸಿದ್ನಂತೆ ಅವನ ಅಯೋಗ್ಯ. ಸೊ ಅವನು ಕುಸ್ತಿ ಕಲಿಸಿರೋದ್ರಿಂದ ಅವನು ಕರಿಬೇಕು ಅಂತ ಸಿದ್ದಿ ಜನಾಂಗದವರು ಒತ್ತಾಯ ಮಾಡಿದ್ರಂತೆ. ಅಯ್ಯಪ್ಪ ಶಿವ, ಯಾರ ಕಿವಿ ಮೇಲೆ ಲಾಲ್ಬಾಗನ್ನು ಕಬ್ಬನ್ ಪಾರ್ಕನ್ನು ಇಡೋದಕ್ಕೆ ಹೊರಟಿದ್ದೀವಿ? ಸಿದ್ದಿ ಜನಾಂಗನೋ ಇನ್ಯಾವುದೋ ಕುಣಬಿಯವರು ಅಯ್ಯಾಸ ಅವ್ರಿಗೆ ಕುಸ್ತಿ ಕಲಿಸಿರ್ಬೋದು, ಗೊತ್ತಿಲ್ಲ ನನಗೆ ಅಂತಿದ್ರೆ ಅವ್ರು ಕೇಳ್ಕೊಂಡು ನೀವು ಅತಿಥಿಗಳನ್ನ ಕರಿತೀರಾ? ಅತಿಥಿಗಳನ್ನು ಯಾರು ಕರಿಬೇಕು ಅನ್ನುವ ಒಂದು ಸಾಮಾನ್ಯ ಜ್ಞಾನ ಒಬ್ಬ ಶಾಸಕರಿಗೆ ಇಲ್ಲ ಅಂತ ಅಂದರೆ ಅವರು ಶಾಸಕರಾಗೋದಕ್ಕೂ ಯೋಗ್ಯರಲ್ಲ. ಮಾಡಲಿ, ಕರೀಲಿ ಬಿಡಲಿ. ನಾನು ಹೇಳಿದ್ನಲ್ವಾ, ಮುರುಘಾ ಶರಣರಿಂದ ಹಿಡಿದು ಎಲ್ಲರನ್ನೂ ಕರೀಲಿ, ಎಂ.ಎ. ಸ್ವಾಮಿನೂ ಕರೀಲಿ, ನಾವೇನು ಅದಕ್ಕೇನು ಹೇಳೋದು. ಆದರೆ ಇಂಥ ಒಂದು ಸ್ಥಿತಿ ನಿರ್ಮಾಣ ಆಗಿದೆ. ಇನ್ನು ಕಂಬಳ, ಬೆಂಗಳೂರಿನಲ್ಲಿ ಕಂಬಳ ಮಾಡಿ ಇವರು ಸಾಧನೆ ಮಾಡೋದೇನು ಗೊತ್ತಿಲ್ಲ ನನಗೆ. ಕಂಬಳ ಅದು ಗದ್ದೆಗಳಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಮಾಡೋದು, ಅದೊಂದು ಸಾಂಸ್ಕೃತಿಕವಾದ ಕ್ರೀಡೆ ಅಂದ್ಕೊಳ್ಳೋಣ. ಸೊ ಈ ಸಾಂಸ್ಕೃತಿಕವಾದ ಕ್ರೀಡೆ ಮತ್ತು ಅದಕ್ಕಿರುವ ಸಾಂಸ್ಕೃತಿಕ ಹಿನ್ನೆಲೆಯ ಬಗ್ಗೆನೇ ಭಿನ್ನಾಭಿಪ್ರಾಯಗಳಿವೆ. ಸೊ ಅದು ಯಾಕಾಗಿ ಮಾಡಲಾಗುತ್ತೆ, ಯಾಕೆ ಆಚರಣೆ ಮಾಡಲಾಗುತ್ತೆ, ಅದಕ್ಕೆ ಭಾಳಷ್ಟು ಜನ ಈ ಬಗ್ಗೆ ಪ್ರತಿಕ್ರಿಯೆಗಳನ್ನು ನೀಡಿದ್ದಾರೆ ಸಾಮಾಜಿಕ ಜಾಲತಾಣಗಳಲ್ಲಿ. ಸೊ ಇಂಥ ಒಂದು ಸನ್ನಿವೇಶ ನಿರ್ಮಾಣ ಆಗಿರುವುದು ಅಪಾಯಕಾರಿಯ. ಅಂದರೆ ಈ ಒಂದು ಹಿಂದುತ್ವದ ಪ್ರತಿಪಾದಕರು ಯಾವ ಹಂತಕ್ಕೆ ಹೋಗ್ತಾರೆ ಅಂತ. ಈ ಅಶೋಕ್ ಕುಮಾರ್ ರೈ ಅನ್ನುವ ವ್ಯಕ್ತಿ ಸದಾನಂದ ಗೌಡರಿಗೆ ಭಾಳ ಹತ್ತಿರ ಆಯ್ತರಂತೆ, BJP ಸಿದ್ಧಾಂತದಲ್ಲಿದ್ದವರು. ಅವರನ್ನು ಪಕ್ಷಕ್ಕೆ ತಗೋಬೇಕೋ ಬೇಡವೋ, ಆವಾಗ ಬರೀ ಇಲೆಕ್ಷನ್ನಲ್ಲಿ ಗೆಲ್ಲೋದೊಂದನ್ನೇ ಮುಖ್ಯನಾ, ಬೇರೆ ಯಾವುದು ಮುಖ್ಯ ಅಲ್ವಾ? ಯೋಚಿಸಿ ಒಂದು ನಿಮಿಷ. ಸೊ ಇದೇ ಪ್ರಶ್ನೆ ನಾನು ಇನ್ನೊಂದು ಘಟನೆ ಬಗ್ಗೆ ಮಾತನಾಡಬೇಕು ಅಂತ ಅನ್ನಿಸ್ತು. ಅದು ಸನ್ಮಾನ್ಯ ಗೌರವಾನ್ವಿತ CT Ravi ಅವರ ಹೇಳಿಕೆ. ಅವರು ಈ ಹೇಳಿಕೆ ಕೊಡುವುದಕ್ಕೆ ಮೂಲ ಕಾರಣ ಮಾಜಿ ಮುಖ್ಯಮಂತ್ರಿಗಳಾದಂಥ HD Kumaraswamy ನೀಡಿದ ಒಂದು ಹೇಳಿಕೆ. HD Kumaraswamy ಈಗ ದತ್ತಮಾಲೆಯನ್ನು ಧರಿಸುವುದಕ್ಕೆ ಸಿದ್ಧರಾಗಿದ್ದಾರೆ. ನಾನು ಹುಟ್ಟಿದ ಧರ್ಮ ಮತ್ತು ಸಂಸ್ಕೃತಿಯನ್ನು ಕಾಪಾಡುತ್ತೇನೆ ಅನ್ನುವ ಹೇಳಿಕೆಗಳವರಲ್ಲಿ ಬರೋದಕ್ಕೆ ಪ್ರಾರಂಭ ಆಗಿವೆ. ಇದು BJPಯ ಸ್ನೇಹಕ್ಕೆ ಅವರು ಕೊಡುತ್ತಿರುವ ಕೊಡುಗೆ. BJPಯ ಸ್ನೇಹಕ್ಕಾಗಿ ಅವರು ಇದುವರೆಗೆ ಯಾವ ಸಿದ್ಧಾಂತವನ್ನು ಅಟ್ಲೀಸ್ಟ್ ಬಾಯಲ್ಲಾದರೂ ಹೇಳ್ಕೊಂಡು ಬರ್ತಾ ಇದ್ರೋ ಅದು ಎಲ್ಲವಕ್ಕೂ ತಿಲಾಂಜಲಿಯನ್ನು ಕೊಟ್ಟಿದ್ದಾರೆ ಕುಮಾರಸ್ವಾಮಿ ಅವರು. ಅವರಿಗೆ ತಮ್ಮ ಮಗನ ಸೋಲು ಅವರನ್ನು ಈ ಸ್ಥಿತಿ ಮಾಡಿ ಅವರಿಗೆ ಮಾನಸಿಕವಾಗಿ ತೊಂದರೆ ಇದೆ ಅಂತ ಸನ್ಮಾನ್ಯ ಗೌರವಾನ್ವಿತ ಉಪಮುಖ್ಯಮಂತ್ರಿಗಳು ಹೇಳ್ತಿದ್ದಾರೆ. ಸೊ ನಾನು ಆ ರೀತಿ ಹೇಳಲಾರೆ. ರಾಜಕಾರಣಿಗಳಲ್ಲಿ ಯಾರಿಗೆ ಮಾನಸಿಕ ಸ್ಥಿಮಿತತೆ ಇದೆಯೋ ಇಲ್ಲವೋ ಗೊತ್ತಿಲ್ಲ. ಭಾಳಷ್ಟು ರಾಜಕಾರಣಿಗಳು ರಾಜಕೀಯ ಬಿಕ್ಕಟ್ಟಿನ ಸಂದರ್ಭದಲ್ಲಿ ಈ ಒಂದು ಸ್ಥಿಮಿತತೆಯನ್ನು ಕಳೆದುಕೊಳ್ತಾರೆ. ಆದರೆ DK Shivakumar ಅವರು ಹೇಳಿದ ಪ್ರಕಾರ ಕುಮಾರಸ್ವಾಮಿ ಅವರಿಗೆ ಮಾನಸಿಕ ಸ್ಥಿಮಿತತೆ ಕಳೆದು ಹೋಗಿದೆ ಅನ್ನುವ ಮಾತನ್ನು ಅವರು ಹೇಳ್ತಾರೆ. ಈ CT Ravi ವಿಚಾರಕ್ಕೆ ಬರೋಣ. ನಾನು ಭಾಳ ಸಂದರ್ಭದಲ್ಲಿ CT ರವಿಯನ್ನು ಗಂಭೀರವಾಗಿ ತೆಗೆದುಕೊಳ್ಳುವ ಅಗತ್ಯ ಇಲ್ಲ ಅಂತ ನಂಬುದವನು. CT Ravi ಭಾಳ ಕಾಲದಿಂದ ನನಗೆ ಗೊತ್ತಿರುವಂಥ ವ್ಯಕ್ತಿ. ಬಹಳ ವರ್ಷಗಳ ಹಿಂದೆ ನಾನು ಚಿಕ್ಕಮಗಳೂರಲ್ಲಿ ಅವ್ರ ಮನೆಗೂ ಹೋಗಿದ್ದೆ. ಆದರೆ ಅವರ ಬೆಂಕಿ ಹಚ್ಚುವ ರಾಜಕಾರಣ, ಅವರ ದ್ವೇಷದ ರಾಜಕಾರಣ ಅದು ಅಪಾಯಕಾರಿಯಾದದ್ದು ಅನ್ನುವ ಕಾರಣಕ್ಕಾಗಿ ನಾನು ವಿಚಾರವನ್ನು ಪ್ರಸ್ತಾಪ ಮಾಡುತ್ತಿದ್ದೇನೆ. ಅವರು ಹೇಳಿದ್ದೇನು, ಸಿದ್ದರಾಮಯ್ಯನವ್ರನ್ನ ಟೀಕಿಸ್ತಾ ಒಂದು ಮಾತು ಹೇಳ್ತಾರೆ CT ರವಿಯವರು ಈ ವಿಚಾರದಲ್ಲಿ, ದತ್ತಮಾಲೆಯ ವಿಚಾರದಲ್ಲಿ. ಸೊ ಸನ್ಮಾನ್ಯ ಗೌರವಾನ್ವಿತ HD Kumaraswamy ಸಿದ್ದರಾಮಯ್ಯನವರಿಗೆ ಮಾದರಿ ಆಗಬೇಕಂತೆ. ಅದು ಯಾವ ರೀತಿ ಮಾದರಿ? ಅದು ಮಾದರಿ ಅಂದರೆ ಏನು? ಅವರು ಹೇಳ್ತಾರೆ, ನೀವು ಕೂಡ ಸಿದ್ದರಾಮಯ್ಯನವರೇ ನೀವು ದತ್ತಮಾಲೆಯನ್ನು ಧರಿಸಿ ಬನ್ನಿ ಅಂತ. ಸೊ ಈ ಒಂದು ಬಾಬಾ ಬುಡನ್ಗಿರಿ ಏನಿದೆ, ಇದರ ವಿವಾದ ಇರುವುದು ಸುಮಾರು 5 ದಶಕಗಳಿಂದ ಇದೆ. ಈ ವಿವಾದವೇ CT ರವಿಯವರನ್ನ ಶಾಸಕರನ್ನಾಗಿ ಮಾಡಿದೆ. ಜನರ ಧಾರ್ಮಿಕ ಭಾವನೆಗಳನ್ನು ಬಳಸಿಯೇ ಅವರು ರಾಜಕಾರಣದಲ್ಲಿ ಮುಂದೆ ಬಂದವರು. ಸೊ ದತ್ತಪೀಠ ಇದೆ, ಬಾಬಾ ಬುಡನ್ಗಿರಿ ಇದೆ. ಆ ಬಾಬಾ ಬುಡನ್ಗಿರಿ ಅನ್ನುವುದು ಹೆಸರಿದೆ ಅದಕ್ಕೆ, ನಮಗೆಲ್ಲ ಗೊತ್ತು. ಬಾಬಾ ಬುಡನ್ ಯಾರು ಏನು ಎಲ್ಲರಿಗೂ ಗೊತ್ತಿದೆ. ಸೊ ಅವರು ಕಾಫಿಯನ್ನು ತಂದದ್ದು, ಇನ್ನೊಂದು ಮಾಡಿದ್ದು. ಆದರೆ ಸಂಪೂರ್ಣವಾಗಿ ಬಾಬಾ ಬುಡನ್ಗಿರಿ ಹೆಸರನ್ನು ಅಳಿಸುವ ಕೆಲಸವನ್ನು, ಕಿತ್ತು ಹಾಕುವ ಕೆಲಸವನ್ನು ಮಾಡುವ ಒಂದು ಅಭಿಯಾನ ನಡೀತಲ್ಲ, ಅದನ್ನು ನೇತೃತ್ವ ವಹಿಸಿದವರು CT ರವಿಯವರು.
ಅಲ್ಲಿ ಅದು ಸೌಹಾರ್ದತೆಯ ಸಂಕೇತವಾದ ಸ್ಥಳವನ್ನು ಅದನ್ನು ಕೋಮುವಾದಿಗಳ ಅಗ್ನಿಕುಂಡವಾಗಿ ಪರಿವರ್ತನೆ ಮಾಡುವುದರಲ್ಲಿ ಸಿ ಟಿ ರವಿಯವರ ಪಾಲಿದೆ. ಮೊದಲು ಅಲ್ಲಿ ದತ್ತಪೀಠ ದತ್ತಾತ್ರೇಯನ ಪೂಜೆ ನಡೀತಾ ಇತ್ತು. ಈ ಕಡೆ ಬಾಬಾ ಬುಡನ್ಗಿರಿ ದರ್ಗಾ ಅವರು ಏನು ಮಾಡಬೇಕು ಮಾಡ್ತಿದ್ರು, ಅದನ್ನು ಒಡೆದರು, ಅದನ್ನು ಬೆಂಕಿ ಹಚ್ಚಿದರು, ರಾಜಕಾರಣ ಮಾಡಿ ಅವರು ರಾಜಕೀಯ ಬೇಳೆ ಬೇಯಿಸಿಕೊಂಡರು. ಈಗ ಮತ್ತೆ ಅವರು ಮಾತನಾಡೋಕ್ಕೆ ಪ್ರಾರಂಭ ಮಾಡಿದ್ದಾರೆ. ಮತ್ತೆ ಸಿದ್ದರಾಮಯ್ಯನವರಿಗೆ ನೀವು ಬನ್ನಿ, ದತ್ತಮಾಲೆ ಧರಿಸಿ, ಹಿಂದೂಗಳಿಗೆಲ್ಲ ಸಂತೋಷ ಆಗುತ್ತೆ ಅಂತ. ಹಿಂದೂಗಳಿಗೆ ಮಾತ್ರ ಸಂತೋಷ ಆಗಬೇಕಾಗಿಲ್ಲ, ಅಲ್ಪಸಂಖ್ಯಾತರಿಗೂ ಸಂತೋಷ ಆಗಬೇಕು, ಬಡವರಿಗೂ ಸಂತೋಷ ಆಗಬೇಕು, ದಲಿತರಿಗೂ ಸಂತೋಷ ಆಗಬೇಕು, ಹಿಂದುಳಿದವರಿಗೂ ಸಂತೋಷ ಆಗಬೇಕು. ಅಂತಹ ಸಮಾಜ ನಮಗೆ ಬೇಕೇ ಹೊರತು ಇಂತಹದ್ದಲ್ಲ. ಇದು ಕ್ಷುಲ್ಲಕ ರಾಜಕಾರಣ ಸಿ ಟಿ ರವಿ ಅವ್ರದ್ದು. ನೀವು ಮಾಲೆ ಧರಿಸಿ, ನಾವು ಮಾಲೆ ಧರಿಸಿ, ಮಾಲೆ ಧರಿಸಿ ಏನಾಗಲ್ಲ. ನೀವು ದತ್ತಾತ್ರೇಯನ ಪೂಜೆ ಮಾಡೋದಿದ್ರೆ ಹಲವು ಜಾಗಗಳಿವೆ ಅಲ್ಲಿ, ಅಲ್ಲಿ ಹೋಗಿ ಪೂಜೆ ಮಾಡಿ, ಬೇಡ ಅಂತ ಹೇಳಲ್ಲ, ಅದು ಅವರ ವೈಯಕ್ತಿಕವಾದ್ದು. ಆದರೆ ಅದನ್ನು ಸಾಮಾಜಿಕ ಒಂದು ಸಮಸ್ಯೆಯಾಗಿ ಪರಿವರ್ತಿಸಿ ಬೆಂಕಿ ಹಚ್ಚುವ ಕೆಲಸವನ್ನು ಸಿ ಟಿ ರವಿ ಮಾಡ್ತಾ ಇದ್ದಾರೆ. ಇದು ಶೋಭೆ ತರುವ ವಿಚಾರ ಅಲ್ಲ. ಇದು ಈ ಹೊತ್ತಿನ ಮಾತು. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ತಮ್ಮ ಜೊತೆ ಬಂದು ಮಾತಾಡ್ತೀನಿ. ಇವತ್ತಿನ ಎಲ್ಲರಿಗೂ ಒಳ್ಳೆಯದಾಗಲಿ. ನನ್ನ ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರೆಯಬೇಡಿ. ಹಾಗೆ ಸಾಧ್ಯ ಆದರೆ ತಮ್ಮ ಕೈಲಾದಷ್ಟು ಸಹಾಯ ಮಾಡಿ ಸ್ವತಂತ್ರ ಪತ್ರಿಕೋದ್ಯಮವನ್ನು ಉಳಿಸಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.